ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುರ್ಮಮ. ಹರಿ ಓಂ. ಶ್ರೀಶಾಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ ದ್ವಿತೀಯ ಭಾಗ ದೇವರ ರೂಪಚಿಂತನೆಯನ್ನು ಮಾಡುತ್ತಿದ್ದೆವು. ರೂಪಚಿಂತನೆ ಅರವತ್ತರಿಂದ ಎಪ್ಪತ್ತಾರವರೆಗೂ ರೂಪಚಿಂತನೆಯಾಗಿದೆ. ಪ್ರಸ್ತುತ ಎಪ್ಪತ್ತ ಮೂರನೆಯದು ಶೇಷಶಾಯಿ. ಶೇಷಶಾಯಿ ಎಂಬುದು ಭಗವಂತ ಮಲಗಿರುವ ದೃಶ್ಯವನ್ನು ಚಿಂತಿಸುವ ಬಗೆಯಾಗಿದೆ. ಭಗವಂತ ನಿಂತಿದ್ದರೂ ಕುಳಿತಿದ್ದಂತೆ, ಕುಳಿತಿದ್ದರೂ ಮಲಗಿದ್ದಂತೆ, ಮಲಗಿದ್ದರೂ ನಿಂತಂತೆ. ಅಂದರೆ ಭಗವಂತ ಸೃಷ್ಟಿ ಕಾರ್ಯ, ಸ್ಥಿತಿ ಕಾರ್ಯ ಮತ್ತು ಸಂಹಾರ ಕಾರ್ಯ ಇದು ಮೂರನ್ನು ತೋರಿಸತಕ್ಕಂಥದ್ದು. ನಿಲ್ಲುವುದು, ಕುಳಿತಿರುವುದು ಮತ್ತು ಮಲಗಿರುವ ಭಂಗಿ. ಭಗವಂತ ಸದಾಕಾಲ ಮೂರು ಯಾವ ಕಾರ್ಯಕ್ರಮವನ್ನು ಭಗವಂತ ಮಾಡುತ್ತಿರುತ್ತಾನೆ. ಸೃಷ್ಟಿಯಲ್ಲೂ ಸಂಹಾರ, ಸಂಹಾರದಲ್ಲೂ ಸೃಷ್ಟಿ, ಸೃಷ್ಟಿಯಲ್ಲಿ ಸ್ಥಿತಿ, ಸ್ಥಿತಿಯಲ್ಲೂ ಸಂಹಾರ, ಸಂಹಾರದಲ್ಲೂ ಸ್ಥಿತಿ, ಸಂಹಾರದಲ್ಲೂ ಸೃಷ್ಟಿ, ಹೀಗೆ ಪರಸ್ಪರ ಸದಾ ಭಗವಂತನಲ್ಲಿ ಮೂರು ಕ್ರಿಯೆಯನ್ನು ನಾವು ಚಿಂತಿಸಬೇಕು. ಹೇಗೆ ಚಿಂತಿಸಬೇಕು? ಶಕ್ತಾತ್ಮನ ಮತ್ತು ವ್ಯಕ್ತಾತ್ಮನ. ಭಗವಂತನನ್ನು ಸದಾಕಾಲ ಕಂಡವರು ಯಾರೂ ಇಲ್ಲ. ಮಹಾಲಕ್ಷ್ಮೀ ದೇವಿಯು ಅತ್ಯಂತ ಸಮೀಪನಾಗಿದ್ದಾಗ, ಭಗವಂತನಲ್ಲಿಯೇ ಇದ್ದಾಗ, ಭಗವಂತನೇ ಎಲ್ಲವೂ ಆಗಿ ಆಗಿಬಿಟ್ಟಿದ್ದಾಗ ಮಹಾಲಕ್ಷ್ಮೀ ದೇವಿಯು ತನ್ನನ್ನೇ ತಾನು ಸಹ ಮರೆತು ಬಿಡುತ್ತಾಳೆ. ಅಂದರೆ ಏನು? ತದ್ ತಲ್ಲೀನರಾಗಿರುತ್ತಾಳೆ ಎಂದರ್ಥ. ಆಗ ಭಗವಂತ ಸೃಷ್ಟಿ ಮಾಡುತ್ತಾ ಇದ್ದಾನೋ, ಸ್ಥಿತಿ ಮಾಡುತ್ತಾ ಇದ್ದಾನೋ, ಸಂಹಾರ ಮಾಡುತ್ತಾ ಇದ್ದಾನೆ ಎಂಬತಕ್ಕಂಥದ್ದನ್ನು ಸಹ ಏನೂ ತಿಳಿಯಲು ಶಕ್ಯವಾಗುವುದಿಲ್ಲ. ಏಕೆಂದರೆ ಭಗವಂತನ ಅನಂತ ಗುಣಗಳು ಪ್ರತಿಯೊಂದು ಕಣ ಕಣದಲ್ಲೂ ಸಹ ಕಾಣ್ತಾ ಇರೋದ್ರಿಂದ ಯಾವುದನ್ನು ಹೇಳಬೇಕು, ಇದು ಹೇಳೋದಕ್ಕೆ ಸಾಧ್ಯವಿಲ್ಲ. ಭಗವಂತ ಅಪ್ರಮೇಯ. ಅಪ್ರಮೇಯ ಅಂದರೆ ಏನರ್ಥ? ಅನಂತ ಪ್ರಮೇಯಗಳಿಂದ ತುಂಬಿದ್ದರೂ ಯಾವ ಒಂದು ಪ್ರಮೇಯವನ್ನು ಪೂರ್ಣವಾಗಿ ತಿಳಿಯಲು ಸಾಧ್ಯವಿಲ್ಲ. ಅವನ ಕ್ರೀಡಾ ವಿಶೇಷ ಅನಂತವಾಗಿರುವುದು ಎಂದರ್ಥ. ಇಲ್ಲಿ ಪುರಂದರದಾಸರು ಶೇಷಶಾಯಿ ಎಂದು ಹೇಳಿದ್ದಾರೆ. ಶೇಷಶಾಯಿ ಅಂದರೇನು? ಶೇಷಶಾಯಿ ಯಾರು? ಶೇಷ ಅಂದರೆ ಕೊನೆಯಲ್ಲಿ ಉಳಿದಿದ್ದು ಎಂದರ್ಥ. ಯಾವುದಕ್ಕೆ ಕೊನೆ, ಯಾರಿಗೆ ಕೊನೆ, ಎಲ್ಲಿ ಕೊನೆ ಅಂತ ವಿಚಾರ ಮಾಡಿದಾಗ ಭಗವಂತನೇ ಆದಿ, ಭಗವಂತನೇ ಮಧ್ಯ, ಭಗವಂತನೇ ಅಂತ್ಯವಾಗಿರುವುದರಿಂದ ಕೊನೆ ಎಂಬತಕ್ಕಂಥದ್ದು ಇಲ್ಲವೇ ಇಲ್ಲ. ಅನಂತ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಎಂಬತಕ್ಕಂಥ ಪ್ರಪ್ರಥಮ ಗದ್ಯವೇ ಎಲ್ಲದಕ್ಕೂ ಉತ್ತರ. ಆದರೂ ಇಲ್ಲಿ ನಾವು ಚಿಂತಿಸಬೇಕಾಯಿತು ಶೇಷಶಾಯಿ. ಶೇಷಶಾಯಿ ಅಂದರೇನು?
ಭಗವಂತ ಅನಂತ ಬ್ರಹ್ಮಾಂಡದ ವ್ಯಾಪಾರವನ್ನು ಮಾಡುತ್ತಿರುತ್ತಾನೆ. ಒಂದು ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ, ಅದರ ಸಂಹಾರವಾದಾಗ ಇಡೀ ಬ್ರಹ್ಮಾಂಡವು ಪ್ರಕೃತಿಯಲ್ಲಿ ಲೀನವಾಗುವುದು. ಆ ಪ್ರಕೃತಿಯಲ್ಲಿ ಲೀನವಾಗಿ ಘನೋದಕದಲ್ಲಿ ಅದು ತೇಲಿ ಬರುವುದು. ಆಗ ಶೇಷಶಾಯಿ ಅಂದರೆ ಶೇಷದೇವರಿರುತ್ತಾರೆ, ಬ್ರಹ್ಮದೇವರು ಇರುತ್ತಾರೆ ಎಂಬತಕ್ಕಂಥ ಹೇಳೋದಕ್ಕೆ ಬರುವುದೇ ಇಲ್ಲ. ಇಡೀ ಬ್ರಹ್ಮಾಂಡ ಒಂದು ದಿನ ಪ್ರಳಯೋದಕದಲ್ಲಿ ಕರಗಿ ಹೋದಾಗ ಅದು ಘನೋದಕದಲ್ಲಿ ತೇಲುವುದು. ಬ್ರಹ್ಮಾಂಡದ ಮೂಲ ಪ್ರಕೃತಿ ಅದು ಭಗವಂತನಲ್ಲಿ ಆಶ್ರಯ ಹೊಂದಿರುವುದು ಎನ್ ಇಷ್ಟು ಮಾತ್ರ ನಾವು ತಿಳಿಯಬೇಕು. ಶೇಷ ಅಂದರೆ ಸೃಷ್ಟಿ, ಸ್ಥಿತಿ, ಸಂಹಾರ ಕಾಲದಲ್ಲಿ ಪ್ರಕೃತಿಯಲ್ಲಿ ಲೀನವಾಗಿ ಯಾವ ಸೂಕ್ಷ್ಮ ಪ್ರಕೃತಿ ಭಗವಂತನ ಆಶ್ರಯವನ್ನು ಹೊಂದಿರುತ್ತದೆ ಎಂಬುದನ್ನು ಮಾತ್ರ ಇಲ್ಲಿ ತಿಳಿಸುವುದು. ಇಂಥ ಅನೇಕ ಬ್ರಹ್ಮಾಂಡಗಳು ಆದಿಶೇಷ ಸಹಸ್ರಮುಖದ ಒಂದು ಕಣ್ಣಿನ ಮೂಲೆಯಲ್ಲಿ ಆಶ್ರಯ ಹೊಂದಿರುವುದು. ಇಲ್ಲಿ ನಾವು ನಮೂದಿಸುವ ಆದಿಶೇಷ ಯಾರು ಅಂದರೆ ಭಗವಂತನೇ. ಏಕೆಂದರೆ ಸೃಷ್ಟಿಕಾಲದಲ್ಲಿ ಮಾತ್ರ ಭಗವಂತ ಶೇಷಕ್ಯ ಜೀವ ಏನಿದ್ದಾನೆ ಅವನಿಗೆ ಈ ಕರ್ತವ್ಯವನ್ನು ವಿಧಿಸಿರುತ್ತಾನೆ. ಸ್ಥಿತಿ ಕಾಲದಲ್ಲಿ ಮಾತ್ರ. ಸಂಹಾರ ಕಾಲದಲ್ಲಿ ಎಲ್ಲವೂ ಸಂಹಾರವಾದಾಗ, ಬ್ರಹ್ಮ ಇಡೀ ಬ್ರಹ್ಮಾಂಡವೇ ಸಂಹಾರವಾದಾಗ ಶೇಷದೇವರು ಎಂಬತಕ್ಕಂಥ ಪದವಿಯ ಹೊತ್ತ ಜೀವರೇ ಇರುವುದಿಲ್ಲ. ಏಕೆಂದರೆ ಅವರ ಮುಕ್ತಾವಸ್ಥೆಯಲ್ಲಿ ಇದ್ದಿರುತ್ತಾರೆ ಅಥವಾ ಮುಕ್ತರಾಗಿ ಮುಕ್ತ ಶೇಷರಾಗಿರತಕ್ಕಂಥ ಜೀವರಾಗಿರುತ್ತಾರೆ. ಅವರಿಗೆ ಪ್ರಕೃತಿಯ ವ್ಯಾಪಾರದಲ್ಲಿ ಅವಕಾಶ ಇರುವುದಿಲ್ಲ. ಹಾಗಾದರೆ ಶೇಷ ಅಂದರೆ ಏನು? ಭಗವಂತ ಅದನ್ನು ತಿಳಿಯಬೇಕು. ನೀರಿನ ಮೇಲೆ ತೇಲಿಸಿರುವ ಅನಂತ ಪದ್ಮನಾಭನ ಚಿತ್ರ ಏನು ಇಂದಿನ ದಿನಗಳಲ್ಲಿ ಕಾಣುತ್ತೇವೆ, ಅದು ಕೇವಲ ಕಾಲ್ಪನಿಕವಾದುದು. ಅಥವಾ ಆದಿಶೇಷನ ಮೇಲೆ ಮಲಗಿ ಶ್ರೀ ಲಕ್ಷ್ಮೀ ದೇವಿಯರಿಂದ ಕಾಲು ಒತ್ತಿಸಿಕೊಳ್ಳುತ್ತಿರುವುದು ಕಾಲ್ಪನಿಕವೇ ಆಗಿದೆ.
ಕಾರಣ, ಪ್ರಳಯೋದಕದಲ್ಲಿ ಯಾವುದೂ ಇಲ್ಲ ಅಂದಾಗ ಶೇಷದೇವರು ಹೇಗೆ ಬಂದರು? ಆಲದೆಲೆ ಹೇಗೆ ಬಂತು? ಬ್ರಹ್ಮ ಹೇಗೆ ಬಂದ? ಇದೆಲ್ಲವನ್ನು ನಾವು ಚಿಂತಿಸಿದಾಗ ಸಮಸ್ತರು ಮುಕ್ತರ ಮುಕ್ತರಾದಾಗ, ಅಂದರೆ ಆಯಾ ಅವಸ್ಥೆಯಲ್ಲಿ ಅವರ ನಿಯಮಿತ ಲೋಕದಲ್ಲಿ ಸ್ಥಾಪಿತವಾದಾಗ, ವೈಕುಂಠದಲ್ಲಿಯೋ ಅಥವಾ ನಿತ್ಯ ಸಂಸಾರ ಲೋಕದಲ್ಲೋ ಅಥವಾ ತಮಸ್ಸಿನಲ್ಲಿ ಆ ಜೀವನಗಳನ್ನು ಸಾಗಿಸಿದಾಗ ಮೇಲೆ ಉಳಿಯುವುದಾದರೂ ಏನು? ಕೇವಲ ಪ್ರಕೃತಿ, ಜಡ ಪ್ರಕೃತಿ. ಆ ಜಡ ಪ್ರಕೃತಿ ಅಭಿಮಾನಿ ಲಕ್ಷ್ಮೀದೇವಿ. ಅದನ್ನು ದಾಸರಾಯರು ಅಥವಾ ಚಿತ್ರದಲ್ಲಿ ಅನೇಕ ವಿಧವಾಗಿ ಚಿತ್ರಿಸಿರುತ್ತಾರೆ. ಆ ಪ್ರಕೃತಿ ರೂಪವೇ ಆಲದೆಲೆ, ಆ ಪ್ರಕೃತಿ ರೂಪವೇ ಗಣೋದಕ. ಅದರ ಮೇಲೆ ಅದರ ಆಶ್ರಯವಾಗಿ, ಅದಕ್ಕೆ ಆಶ್ರಯವಾಗಿ ಭಗವಂತ ಲಕ್ಷ್ಮೀದೇವಿಗೂ ಆಶ್ರಯವಾಗಿ ಇರುವ ಭಗವಂತನೊಬ್ಬನೇ ಎಂದು ನಾವು ತಿಳಿಯಬೇಕು. ಆದ್ದರಿಂದ ಅನಂತ ಪದ್ಮನಾಭನಾಗಲಿ, ಶೇಷಶಾಯಿ ಆಗಲಿ, ಇದೆಲ್ಲವೂ ಸಹ ತಾನು ಅನಾದಿ ಕಾಲದಿಂದ ಸ್ಥಿತವಾಗಿ ಮಲಗಿರತಕ್ಕಂಥದ್ದು ಅಂದರೆ ಏನರ್ಥ? ಅನಾದಿ ಕಾಲದಿಂದಲೂ ಈ ಸೂಕ್ಷ್ಮ ಪ್ರಕೃತಿಗೆ ತಾನೇ ಆಧಾರ ಎಂಬತಕ್ಕಂಥದ್ದನ್ನು ತೋರಿಸತಕ್ಕಂಥದ್ದು. ಈ ಅರ್ಥ ನಿಮಗೆ ಹೇಗೆ ತಿಳಿಯಿತು ಅಂದರೆ ಪುರಂದರದಾಸರು ತಿಳಿಸಿಕೊಡುತ್ತಾರೆ ಉಪನಿಷತ್ ಭಾಗವನ್ನು. ಉಪನಿಷತ್ತಲ್ಲಿ ವಾಸ್ತವ ಏನು ಉಪನಿಷತ್ತಲ್ಲಿ ಹೇಳಿದೆ? ಅಸದೇವ ಇದಮಗ್ರಂ ಆಸೀತ್ ಅಂದರೆ, ಆ ಎಂದರೆ ಪರಿಪೂರ್ಣನಾದ ಭಗವಂತ, ಸ ಎಂದರೆ ತನ್ನ ಪರಿವಾರದೊಂದಿಗೆ, ದೇವ ಕ್ರೀಡಾವಿಲಾಸದೊಂದಿಗೆ, ಇದಂ ಸ್ವತಂತ್ರವಾಗಿಯೇ, ಅಗ್ರ ಆದಿ ಮಧ್ಯ ಅಂತ್ಯದಲ್ಲೂ, ಆಸೀತ್ ಹಿಂದೆ ಇದ್ದಂತೆ ಈಗ ಇರುವವ, ಮುಂದೆಯೂ ಇರುತ್ತಾನೆ, ಸ್ವತಂತ್ರರಾಗಿ ತನ್ನ ಪರಿವಾರದೊಂದಿಗೆ ಸದಾ ಇರುವವ ಎಂದರ್ಥ. ಇಲ್ಲಿ ಪರಿವಾರ ಅಂದರೆ ಏನು ಅರ್ಥ? ಎಲ್ಲವೂ ಭಗವಂತನೇ. ಶೇಷರೂಪಿಯೂ ತಾನೇ, ಆಲದೆಲೆಯ ರೂಪವೂ ತಾನೇ, ಗರ್ಭೋದಕ ರೂಪವೂ ತಾನೇ. ಲಕ್ಷ್ಮಿ ಮತ್ತು ನಾರಾಯಣರು ಮಾತ್ರ ಭಿನ್ನವಾಗಿ ಇರತಕ್ಕಂಥದ್ದು. ಲಕ್ಷ್ಮಿಯ ಪ್ರತಿಮೆ ಭಗವಂತನ ಪ್ರತಿಮೆ, ಇದು ಸದಾ ಸ್ಥಿತವಾಗಿರುತ್ತದೆ. ಪ್ರತಿಮಾ ರೂಪದಲ್ಲಿ ಭಗವಂತ ಮಲಗಿರುವಂತಿರುತ್ತಾನೆ, ಲಕ್ಷ್ಮೀದೇವಿ ಕುಳಿತಿರುತ್ತಾಳೆ. ಎಂದು ಯಾರು ಲಕ್ಷ್ಮೀದೇವಿ ಮಲಗಿರುವ ಭಂಗಿಯಲ್ಲಿ ಯಾರೂ ಕಾಣುವುದೇ ಇಲ್ಲ. ಇದರ ಅರ್ಥ ಏನು? ಸದಾ ಭಗವಂತನ ಸೇವೆಯಲ್ಲಿ ಮಗ್ನರಾಗಿರ್ತಕ್ಕಂಥವಳು ಲಕ್ಷ್ಮೀದೇವಿ. ಅವಳಿಗೆ ನಿದ್ದೆಯೂ ಇಲ್ಲ, ಆಯಾಸವೂ ಇಲ್ಲ. ಭಗವಂತನ ಅನಂತ ಗುಣಗಳನ್ನು ಪ್ರತಿ ಕ್ಷಣ ಅನುಭವಿಸುತ್ತಿರುವಳು ನಿತ್ಯ ಮುಕ್ತಳಾದ ಲಕ್ಷ್ಮೀದೇವಿ. ಆದ್ದರಿಂದ ಅತ್ಯಂತ ಅಚ್ಚಿನ್ನ ಸದಾ ಕಾಲದಲ್ಲಿರ್ತಕ್ಕಂಥ ಶ್ರೇಷ್ಠ ಭಕ್ತಳು ಅಂದರೆ ಲಕ್ಷ್ಮೀದೇವಿ. ಆದ್ದರಿಂದ ಲಕ್ಷ್ಮಿಯ ಸೇವಕತನದಲ್ಲಿ ಸೇವ್ಯನಾಗಿರ್ತಕ್ಕಂಥ ಭಗವಂತನನ್ನೇ ನಾವು ಮೂಲ ರೂಪವಾಗಿ ನಾವು ಚಿಂತಿಸಬೇಕು. ಭಗವಂತ ಸೇವೆ ಕೈಗೊಳ್ಳುತ್ತಾ ಅವನು ಮಲಗಿರುತ್ತಾನೆ ಎಂದು ಏನರ್ಥ? ಅವನಿಗೆ ಯಾವ ಕೆಲಸವೂ ಮಾಡಬೇಕೆಂಬ ವಿಧಿ ಇಲ್ಲ, ತಾನು ಸ್ವತಂತ್ರ. ಸ್ವತಂತ್ರನಾದವ ಹೇಗಿರಬೇಕು? ಮಲಗಿದಂತೆ ಅಂದರೆ ಸದಾ ಸ್ಥಿತನಾಗಿರುತ್ತಾನೆ ಎಂದರ್ಥ. ತನ್ನ ಸಂಕಲ್ಪದಿಂದಲೇ ಸಕಲ ಕಾರ್ಯವನ್ನು ಮಾಡಿಸ್ ಮಾಡುವ ಮಾಡಿಸುವ ತೋರಿ ತೋರಿಸುವ. ಇವನು ತನ್ನ ಶಕ್ತಿಯನ್ನು ಉಪಯೋಗಿಸಿ ಮಾಡಬೇಕು ಎಂಬತಕ್ಕಂಥದ್ದು ಯಾವ ಯಾವುದೂ ಇಲ್ಲ. ಕೇವಲ ಸಂಕಲ್ಪದಿಂದ ಎಲ್ಲವೂ ನಡೆಯುತ್ತದೆ. ಇದು ಸ್ವತಂತ್ರ ಲಕ್ಷಣ. ಇದು ನಾವು ಊಹಿಸಿಕೊಳ್ಳುವುದಕ್ಕೂ ಸಾಧ್ಯವಿಲ್ಲ. ಏಕೆಂದರೆ ಭಗವಂತನ ಲಕ್ಷಣ ವಿನೂತನವಾದದ್ದು. ವೇದದಲ್ಲಿ ಹೇಳಿದ್ದನ್ನು ನಾವು ಕೇಳಬೇಕು. ಆದ್ದರಿಂದ ಅಸದೇವ ಇದಮಗ್ರಂ ಆಸೀತ್ ಅಂದರೆ ಭಗವಂತನೇ ಇದ್ದ ಅಂತ ಅರ್ಥ. ಭಗವಂತನಿದ್ದ ಅಂದರೆ ಶೇಷಶಾಯಿ ಅಂದಾಗ ಯಾರು ಶೇಷ? ಭಗವಂತನೇ. ಎಲ್ಲರೂ ಶೇಷ ಅಂದರೆ ಏನು? ಎಲ್ಲವೂ ಆದ ಮೇಲೆ ಉಳಿದಿರತಕ್ಕಂಥದ್ದು. ಉಳಿದಿರತಕ್ಕಂಥದ್ದು ಯಾವುದು? ಮೂಲ ವಸ್ತು, ಮೂಲ ಪ್ರಕೃತಿ. ಮೂಲ ಪ್ರಕೃತಿಗೂ ಆಶ್ರಯ ಆಗಿರ್ತಕ್ಕಂಥವನು ಯಾರು? ಭಗವಂತ.
ಇದನ್ನು ನಾವು ಸದಾ ಸ್ಮರಣೆಯಲ್ಲಿ ಮಾಡಿಕೊಳ್ತಾ ಇರಬೇಕು. ದಾಸರು ಶೇಷಶಾಯಿ ಎಂಬ ಶಯನಾವಸ್ಥೆಯನ್ನು ಪ್ರಯೋಗಿಸಿ ಇಂತಹ ಶಯನಾವಸ್ಥೆಯಲ್ಲಿಯೂ ಸೃಷ್ಟಿಕರ್ತೃತ್ವ ದ್ಯೋತಕವಾಗಿಯೂ ಅಶೇಷವಾಗಿ ಎಲ್ಲರನ್ನೂ ತನ್ನೊಳಗೆ ಇಟ್ಟು ಪೊರೆಯುವ ಎಂದು ತಿಳಿಯಬೇಕು. ಶಾಂತನಾಗಿಯೇ ಷಡ್ಗುಣಪೂರ್ಣವಾಗಿ ಜಯಾಪತಿ ಸಂಕರ್ಷನಾಗಿ ಜ್ಞಾನಯಜ್ಞದಲ್ಲಿ ಕಾಣಿಸಿಕೊಳ್ಳುವವ ಶೇಷಶಾಯಿ ಎಂದು ತಿಳಿಯಬೇಕು. ಯಾರು ಭಕ್ತರು ನಿರಂತರ ಧ್ಯಾನ ಮಾಡುವಾಗ ಹೇಗೆ ನಾವು ಧ್ಯಾನ ಮಾಡಬೇಕು? ಶೇಷಶಾಯಿ ರೂಪದಲ್ಲಿ ಧ್ಯಾನ ಮಾಡಬೇಕು. ಭಗವಂತ ಸಾರ್ವಭೌಮ, ಅವನನ್ನು ಸೇವಿಸತಕ್ಕಂಥವಳು ಪ್ರಕೃತಿ ಅಭಿಮಾನಿಯಾದ ಲಕ್ಷ್ಮೀದೇವಿ. ಭಗವಂತ ಕೇವಲ ತನ್ನ ಇಚ್ಛಾ ಮಾತ್ರದಿಂದ ಸಕಲ ಕ್ರಿಯೆಗಳು ನಡೆಯುತ್ತದೆ ಎಂಬತಕ್ಕಂಥ ನಿಶ್ಚಿತ ರೂಪವೇ ಶೇಷಶಾಯಿ. ಶೇಷವಾಗಿ ಏನು ಉಳಿಯುತ್ತೆ ಅದು ಶೇಷಶಾಯಿ. ಎಲ್ಲೆಡೆ ಸಂಕರ್ಷಣನೇ ಇದ್ದು ಇತರನು ಸೃಷ್ಟಿಯ ಪೂರ್ವದಲ್ಲೂ ಇರುವ ಮೂಲ ಪ್ರಕೃತಿ ಪುರುಷ ಹಾಗೂ ಕಾಲದೊಂದಿಗೆ ಕ್ರೀಡಿಸುವ. ಹಾಗಾದರೆ ಶೇಷಶಾಯಿಯಲ್ಲಿ ಕ್ರೀಡಿಸುವ ಪದಾರ್ಥಗಳು ಏನು? ಅನಾದಿಯಾದ ಪದಾರ್ಥಗಳು, ನಿತ್ಯವಾದ ಪದಾರ್ಥಗಳು ಯಾವುದು? ದೇಶ, ಕಾಲ, ಪ್ರಕೃತಿ. ಇದು ಮೂರು ಯಾವ ರೂಪದಲ್ಲಿರ್ತಾರೆ? ಲಕ್ಷ್ಮೀದೇವಿ ಶ್ರೀ ಭೂ ದುರ್ಗಾ ರೂಪದಲ್ಲಿ ಅಭಿಮಾನಿಯಾಗಿರುತ್ತಾಳೆ. ಇದನ್ನು ನಾವು ವಿವಿಧ ರೀತಿಯಲ್ಲಿ ಚಿಂತಿಸುತ್ತೇವೆ. ವಟವೃಕ್ಷ, ಆಲದೆಲೆ, ಗಣೋದಕ, ಕತ್ತಲು, ಇದೆಲ್ಲವೂ ಏನು ಹೇಳುತ್ತೇವೆ? ಎಲ್ಲವೂ ಶ್ರೀರೂಪ, ಭೂರೂಪ ಮತ್ತು ದುರ್ಗಾರೂಪದ ಕಿಂಚಿತ್ ಪ್ರದರ್ಶನವಾಗಿದೆ. ಲಕ್ಷ್ಮೀದೇವಿಯು ಹೇಗೆ ಭಗವಂತನನ್ನು ಸೇವಿಸುತ್ತಿದ್ದಾಳೆ ಎಂಬತಕ್ಕಂಥದ್ದೇ ಆಗಿದೆ. ಈ ರೀತಿಯಲ್ಲಿ ನಾವು ಚಿಂತಿಸಿದರೆ ಸಕಲ ಪುರುಷಾರ್ಥದ ರೂಪ ಚಿಂತನೆ ಇದಾಗುತ್ತದೆ. ಆದ್ದರಿಂದ ಶೇಷಶಾಯಿ ಅಂದರೆ ಕೇವಲ ಆದಿಶೇಷನ ಮೇಲೆ ಮಲಗಿರುವುದು ಅಂತ ನಾವು ಭಾವಿಸಬಾರದು. ಆದಿಶೇಷನು ಭಗವಂತನೇ, ತನ್ನ ಮೇಲೆ ತಾನು ಮಲಗಿದ್ದಾನೆ, ಸ್ವಯಂಭೂಹು. ಏಕೆಂದರೆ ಆದಿಶೇಷನ ಮೇಲೆಯೇ ಭಗವಂತ ಇದ್ದಾನೆ. ಆದಿಶೇಷ ನಿತ್ಯವಾಗಬೇಕಾಗುತ್ತದೆ. ಆಗ ಎಲ್ಲ ತತ್ವವೂ ಸಹ ಸರಿಯಾಗಿ ಅರ್ಥವಾಗುವುದಿಲ್ಲ. ಏಕೆಂದರೆ ಇಬ್ಬರು ಸ್ವತಂತ್ರ ಇರೋಕ್ಕೆ ಸಾಧ್ಯವಿಲ್ಲ.
ಆದ್ದರಿಂದ ನಿಜವಾದ ತತ್ವ ಏನು? ಭಗವಂತನೇ ಆದಿಶೇಷ, ಭಗವಂತನೇ ಶೇಷದೇವರು. ಶೇಷ ಅಂದರೆ ತಾನು ಉಳಿತಕ್ಕಂಥವನು, ಆದಿ ಅಂದರೆ ಮೊದಲು. ಮೊದಲು ಅನ್ನೋದು ಕೊನೆಗೆ ಇಲ್ಲವೇ ಇಲ್ಲ. ಮೊದಲು ಎಂಬತಕ್ಕಂಥದ್ದು ಕೇವಲ ಶಬ್ದದಲ್ಲಿ ಹೇಳತಕ್ಕಂಥದ್ದು ಹೊರತು ಯಾವುದಕ್ಕೆ ಮೊದಲು, ಯಾರಿಗೆ ಮೊದಲು, ನಮ್ಮ ತಿಳುವಳಿಕೆಗೆ ಮೊದಲು ಅಷ್ಟೇ ಹೊರತು ವಸ್ತುಸ್ಥಿತಿಯಲ್ಲಿ ಸದಾ ಸ್ಥಿತನಾಗಿರ್ತಕ್ಕಂಥವನು ಮೂಲ ರೂಪಿಯಾಗಿರ್ತಕ್ಕಂಥ ಭಗವಂತ, ಅವನ ಹೆಸರು ಶೇಷ. ಎಲ್ಲರೂ ತಮ್ಮ ತಮ್ಮ ಸ್ಥಾನದಲ್ಲಿ ಹೋದಾಗ ಉಳಿತಕ್ಕಂಥವ್ರು ಯಾರು? ಅವನಿಗೆ ಶೇಷ ಎಂದು ಹೆಸರು. ಅವನೇ ಭಗವಂತ. ಈ ಭಗವಂತ ನಮ್ಮ ಹೃದಯ ಕಮಲದಲ್ಲಿ ಸದಾ ಸ್ಥಿತನಾಗಿದ್ದಾನೆ. ಹೇಗೆ ಸ್ಥಿತನಾಗಿದ್ದಾನೆ? ಲಕ್ಷ್ಮೀ ಸಹಿತ ವಾಯುದೇವರ ಸಹಿತವಾಗಿ ಇರುತ್ತಾನೆ. ಯಾಕೆ ವಾಯುದೇವರ ಸಹಿತವಾಗಿದ್ದಾನೆ? ನಾವು ಸೃಷ್ಟಿಕಾಲದಲ್ಲಿದ್ದೇವೆ, ಸ್ಥಿತಿಕಾಲದಲ್ಲಿದ್ದೇವೆ. ನಾವು ಸಂಹಾರ ಕಾಲವನ್ನು ಸೇರಿದಾಗ ಆಗ ಚಿಂತನೆ ಮಾಡಬೇಕಾದ್ದು ಏನು? ಪ್ರಕೃತಿಯೊಳಗೆ ಲೀನವಾಗುತ್ತದೆ, ಯಾವ ಶರೀರವೂ ಇರುವುದಿಲ್ಲ. ಇಂದ್ರಿಯಗಳೆಲ್ಲವೂ ಅಹಂಕಾರ ತತ್ವ, ತೇಜೋ ತತ್ವ ಮತ್ತು ಮಹತ್ವತ್ವದಲ್ಲಿ ಲೀನವಾಗಿ ಪ್ರಕೃತಿ ತತ್ವದಲ್ಲಿ ಲೀನವಾಗಿರುತ್ತದೆ. ಅತ್ಯಂತ ಸೂಕ್ಷ್ಮವಾಗಿ ಪ್ರಕೃತಿ ತತ್ವವಾಗಿರುತ್ತದೆ. ಆದರೆ ಜೀವರು ನಿತ್ಯರಾಗಿರುವುದರಿಂದ ಜೀವರು ಪ್ರಕೃತ ಸಂಬಂಧ ಅಲ್ಲ, ಅವರು ಸಹ ಅಪ್ರಾಕೃತರು. ಆ ಅಪ್ರಾಕೃತರೇ ಶೇಷಭಾಗ. ಆದ್ದರಿಂದ ನಿಜವಾದ ಶೇಷ ಅಂದರೆ ನಮ್ಮಲ್ಲಿ ಚಿಂತಿಸಬೇಕಾದ ಯಾವುದು? ಜೀವಸ್ವರೂಪ. ಜೀವಸ್ವರೂಪವನ್ನು ಯಾರ ಆಶಯದಿಂದ ಇದೆ ಅಂದರೆ ಶೇಷಶಾಯಿ ಭಗವಂತನ ಆಶಯದಲ್ಲಿ ಇದೆ. ನಮ್ಮ ಮೂಲ ರೂಪ ಚಿಂತನೆ, ಬಿಂಬರೂಪ ಚಿಂತನೆ ಇದಾಗಿದೆ. ಎಲ್ಲರ ಸ್ವರೂಪವನ್ನು ಆಧರಿಸಿ ಅಂದರೆ ಆಶ್ರಯ ಕೊಟ್ಟಿರ್ತಕ್ಕಂಥವನು ಭಗವಂತ. ಇದನ್ನು ಮುಖ್ಯವಾಗಿ ನಾವು ತಿಳಿದಾಗ ಶೇಷಶಾಯಿ ಅಂದರೆ ನಮ್ಮ ಬಿಂಬರೂಪಿ ಎಂದೇ ಅರ್ಥ. ಇಂತಹ ಅಮೋಘ ಚಿಂತನೆಯನ್ನು ಶ್ರೀ ಪುರಂದರದಾಸರು ನಮಗೆ ಮಾಡಿಸಿದ್ದಾರೆ. ಇದು ಸಾಧನಕ್ಕೆ ಸಾಧಕನಿಗೆ ಅತ್ಯಂತ ರಹಸ್ಯವಾದ ತತ್ವ. ಭಗವಂತ ಸದಾ ನಮ್ಮಲ್ಲಿ ಸ್ಥಿತವಾಗಿದ್ದಾನೆ. ಹೇಗೆ ಮಲಗಿರುತ್ತಾನೆ ಅಂದರೆ ಶಾಶ್ವತವಾಗಿ ಮಲಗಿದ್ದಾನೆ. ನಮ್ಮ ಬಿಂಬ ನಮ್ಮನ್ನು ಯಾವತ್ತೂ ಬಿಟ್ಟು ಹೋಗುವುದೇ ಇಲ್ಲ ಎಂದು ತೋರಿಸುವುದಕ್ಕೆ ಮಲಗಿರುವ ದೃಶ್ಯ.
ಏಕೆಂದರೆ ಭಗವಂತನಿಲ್ಲದೆ ಜೀವನಿರಲೇ ಸಾಧ್ಯವಿಲ್ಲ. ದ್ರವ್ಯಂ ಕರ್ಮ ಚ ಕಾಲಸ್ಯ ಸ್ವಭಾವೋ ಜೀವ ಏವ ಚ ಯದನುಗ್ರಹ ಸಂತಿ ನ ಸಂತಿ ಯದು ಉಪೇಕ್ಷೆಯ. ಭಗವಂತನ ಅನುಗ್ರಹದಿಂದ ಮಾತ್ರ ಇದೆ ಎಂಬತಕ್ಕಂಥದ್ದನ್ನು ತಿಳಿಸಿಕೊಟ್ಟಂಥ ಶಬ್ದ ಶೇಷಶಾಯಿ. ಇಂಥ ಅಮೋಘ ವಿಚಾರವನ್ನು ತಿಳಿಸಿದಂಥ ಶ್ರೀ ಪುರಂದರದಾಸರಿಗೆ ನಮ್ಮ ಗುರು ಹಿರಿಯರ ಅನುಗ್ರಹ ವಿಶೇಷದಿಂದ, ನಮ್ಮ ವಿದ್ಯಾಗುರುಗಳ ವಿಶೇಷದಿಂದ, ನಮ್ಮ ತಂದೆಯ ತಾಯಿಗಳ ಅನುಗ್ರಹ ವಿಶೇಷದಿಂದ ಒದಗಿ ಬಂದ ಈ ಸುಜ್ಞಾನದಿಂದ ಅಂತರ್ಯಾಮಿಯಾಗಿರ್ತಕ್ಕಂಥ ಭಾರತೀ ರಮಣ ಮುಖ್ಯ ಪ್ರಾಣ ಪುರಂದರ ದಾಸರ ಅಭಿಮಾ ಅಂತರ್ಯಾಮಿಯಾಗಿರ್ತಕ್ಕಂಥ ಪುರಂದರ ವಿಠಲ, ನಮ್ಮ ಕುಲಸ್ವಾಮಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ಇವರೆಲ್ಲರ ಅನುಗ್ರಹಕ್ಕಾಗಿ ನಾವು ಕೇವಲ ಉಪನಿಷತ್ತಿನ ಹೇಳಿದಂತೆ ದೀರ್ಘದಂಡ ನಮಸ್ಕಾರ ಪೂರ್ವಕ ಏನು ಹೇಳಬೇಕು? ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ. ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ. ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ. ಭಾರತೀ ರಮಣಿಕ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.